ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಕತೆ ಬಂದ್ಬಿಟ್ಟು ಕಾಗೆ ಮತ್ತು ಒಂದು ಹಕ್ಕಿ. ಇದು ಒಂದು ಜೈನ್ ಕತೆ. ಸೊ ಬನ್ನಿ ಕತೆಯನ್ನು ನೋಡೋಣ. ಒಂದು ಬೃಹತ್ ಅರಣ್ಯದಲ್ಲಿ ಕಾಗೆ ಮತ್ತು ಹಕ್ಕಿಗಳು ಒಂದೇ ಮರದ ಮೇಲೆ ವಾಸವಾಗಿದ್ದವು. ಈ ಕಾಗೆ ಯಾವಾಗಲೂ ಕೆಳಗೆ ಕುಸಿದು ಬಿದ್ದಿರುವ ಹಣ್ಣುಗಳನ್ನು ಕಚ್ಚುತ್ತಿತ್ತು ಮತ್ತು ಯಾರಾದರೂ ಹತ್ತಿರ ಬಂದರೆ ಅವರನ್ನು ಹೆದರಿಸುತ್ತಿತ್ತು. ತನ್ನ ಕೀಲು ಗಂಟಲುಗಳ ಸಹಾಯದಿಂದ ತುಂಬ ಕರ್ಕಶವಾಗಿ ಸದ್ದುಗಳನ್ನು ಮಾಡುತ್ತಾ ಅರಣ್ಯವನ್ನು ಕಿರಿಕಿರಿ ಮಾಡುತ್ತಿತ್ತು. ಅದರ ದೃಷ್ಟಿಯಲ್ಲಿ ಎಲ್ಲವೂ ಹೊಂಚು, ಅಪಾಯ ಅಥವಾ ಸ್ಪರ್ಧೆಯೇ ಆಗಿದ್ದವು. ಅದೇ ಮರದಲ್ಲಿ ವಾಸವಾಗಿದ್ದ ಇನ್ನೊಂದು ಹಕ್ಕಿ, ಅದು ಶಾಂತ ಸ್ವಭಾವ, ಸೌಮ್ಯ ಮತ್ತು ಗಗನದ ಕಡೆ ಹಾರಾಟ ನಡೆಸುತ್ತಿತ್ತು. ಹಗಲು ಹೊತ್ತು ಹೂವಿನ ಮೇಲೇರುತ್ತಿತ್ತು ಹಾಗೂ ಕೆರೆಗಳ ಬಳಿ ಕುಳಿತು ಧ್ಯಾನಿಸುತ್ತಿತ್ತು. ಒಂದು ದಿನ ಕಾಗೆ ತನ್ನ ಬೇಸರದ ಹೆಜ್ಜೆಗಳಲ್ಲಿ ಹಕ್ಕಿಯನ್ನು ನೋಡಿತು ಮತ್ತು ಹೇಳಿತು, ಹಕ್ಕಿಯೇ, ನೀನು ಹೇಗೆ ಸದಾ ನಗುಮುಖದಿಂದ ಇರುವೆ? ಈ ಜಗತ್ತಿನಲ್ಲಿ ಅಪಾಯ, ಅನ್ಯಾಯ, ಸ್ಪರ್ಧೆ ಎಲ್ಲೆಡೆ ಇದೆ. ನಾನು ದಿನವೂ ಜಗತ್ತನ್ನು ಎದುರಿಸುತ್ತೇನೆ, ಆದರೆ ನೀನು ಹೇಗೆ ಇಷ್ಟು ಶಾಂತವಾಗಿರುತ್ತೀಯಾ? ಹಕ್ಕಿ ನಿಧಾನವಾಗಿ ಉತ್ತರಿಸಿತು, ನಾನು ಜಗತ್ತನ್ನು ನೋಡುವುದಿಲ್ಲ, ನಾನು ಜಗತ್ತನ್ನು ಅನುಭವಿಸುತ್ತೇನೆ. ನಮ್ಮ ದೃಷ್ಟಿ ನೆಲದಲ್ಲಿದೆ. ಇಲ್ಲಿರುವ ಕಸ, ದುಷ್ಟ ಹಕ್ಕಿಗಳು ಮತ್ತು ಸ್ಪರ್ಧೆಗಳ ಕಡೆ ಇರುತ್ತದೆ. ಆದರೆ ನಾನು ಗಗನದೆಡೆ ನೋಡುತ್ತೇನೆ, ಸುಮ್ಮನಿರುವ ಮೋಡಗಳ ಕಡೆ ನೋಡುತ್ತೇನೆ, ಬಿಸಿಲಿನ ಕಿರಣಗಳ ಕಡೆ ನೋಡುತ್ತೇನೆ. ನಾವು ಏನನ್ನು ಗಮನಿಸುತ್ತೇವೆ ಎಂಬುದೇ ನಮ್ಮ ಮನಸ್ಸನ್ನು ರೂಪಿಸುತ್ತದೆ. ಕಾಗೆ ಕೆಲವು ಕ್ಷಣ ಚಿಂತನೆ ಮಾಡಿತು. ಅದು ತಿಳಿಯಿತು, ತನ್ನ ಜೀವನದ ಅನೇಕ ವರ್ಷಗಳನ್ನು ಅದು ಕೇವಲ ಹೋರಾಟದಲ್ಲಿ ಕಳೆದುಕೊಂಡಿದೆ. ಅದು ಶಾಂತಿಯ ಹಕ್ಕಿಯಂತೆ ಹಾರಲು, ನೋಡಲು, ಭಾವಿಸಲು ಒಂದು ಪ್ರಯತ್ನ ಮಾಡಲೇಬೇಕು ಎಂದು ನಿರ್ಧರಿಸಿತು. ಆ ದಿನದಿಂದ ಕಾಗೆಯ ದೃಷ್ಟಿ ನಿಧಾನವಾಗಿ ಬದಲಾಗತೊಡಗಿತು. ಅದು ಗಗನದ ತುದಿಯನ್ನು ನೋಡುವುದನ್ನು ಆರಂಭಿಸಿತು. ಕುಸಿತದ ಹಣ್ಣುಗಳ ಕಡೆ ನೋಡುವ ಬದಲು ಹೂವುಗಳ ಮೇಲೆ ಕುಳಿತು ನೋಡುವ ಕಲೆಯನ್ನು ಅಭ್ಯಾಸ ಮಾಡಿತು. ಹೀಗಾಗಿ ಒಂದು ದಿನ ಕಾಗೆ ತನ್ನದೇ ಆದ ಹಕ್ಕಿಯಾದ ಪ್ರಜ್ಞೆಯನ್ನು ಹೊಂದಿತು. ನೆಲದ ಕಪ್ಪು ಮರೆಯಿಂದ ಆಕಾಶದ ನೀಲಿ ಬೆಳಕಿಗೆ ತನ್ನ ಹಾರಾಟವನ್ನು ಹಾರಿಸಿತು. ಇದರಿಂದ ಕಲಿಯಬೇಕಾದ ಪಾಠ ಏನೆಂದರೆ, ನಾವು ಯಾವ ದೃಷ್ಟಿಕೋನದಿಂದ ಬದುಕನ್ನು ನೋಡುತ್ತೇವೋ ಅದೇ ಬದುಕನ್ನು ರೂಪಿಸುತ್ತದೆ. ಹಕ್ಕಿಯಂತೆ ಗಗನದೆಡೆ ನೋಡಿ, ನೆಲದ ಕಡೆ ಮಾತ್ರ ಗಮನವಿಡಬೇಡಿ. ಉನ್ನತ ಚಿಂತನೆಗಳಿಂದ ಜೀವನ ಸುಂದರವಾಗುತ್ತದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ಕತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೂ ಇಷ್ಟ ಆದರೆ ಲೈಕ್ ಮಾಡಿ. ಜೈ ಹಿಂದ್, ಜೈ karnataka. ಮತ್ತೆ ಮುಂದಿನ ಕಥೆಯೊಂದಿಗೆ ಸಿಗೋಣ.